ಹಲೋ ನನ್ನ ಬಳಗದ ಬಂಧುಗಳೇ, ಎಲ್ರಿಗೂ ನಮಸ್ಕಾರ. ಇವತ್ತು ಸಿಹಿ ಕುಂಬಳ ಪಾಯಸ ಮಾಡೋದು ನೋಡೋಣ. ಇಲ್ಲೊಂದು ಸಣ್ಣ ಕೆಂಪು ಕುಂಬಳಕಾಯಿ ಇದೆ. ಇದರಲ್ಲಿ ಕಾಲು ಭಾಗದಷ್ಟು ಕಾಯಿನ ನಾನು ಪಾಯಸಕ್ಕೆ ತಕ್ಕೋತಾ ಇದ್ದೀನಿ. ಈಗ ಕಟ್ ಮಾಡಿ ನೋಡಿ, ಇಷ್ಟು ತುಂಡನ್ನು ತಗೋತಾ ಇದ್ದೀನಿ ನಾನು. ಈಗ ಒಳಗಿನ ಬೀಜ, ಈಗ ಬೇಡ ತಿರುಳೆಲ್ಲ ತೆಕ್ಕೊಂಬಿಡೋಣ. ಹಿಂದಿನ ಸಿಪ್ಪೆನೂ ತೆಕ್ಕೋಬೇಕು. ಬೀಜ, ಸಿಪ್ಪೆ, ತಿರುಳೆಲ್ಲ ತೆಕ್ಕೊಂಡಿದ್ದೀನಿ ನಾನು. ಈಗ ಇದನ್ನು ಸಣ್ಣ ಕಟ್ ಮಾಡ್ಕೊಳ್ಳೋಣ. ಚಿಕ್ಕ ಚಿಕ್ಕ ಹೋಳಾಗಿ ಕಟ್ ಮಾಡ್ಕೋಬೇಕು. ನೋಡಿ, ಇಷ್ಟು ಹೋಳು ಸಿಕ್ಕಿದೆ ನನಗೆ. ಇದನ್ನು ಒಂದ್ಸಲ ಚೆನ್ನಾಗಿ ತೊಳ್ಕೊಂಬಿಟ್ಟು ತುಪ್ಪದಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಈಗ ಈ ತುಪ್ಪದಲ್ಲಿ ಗೋಡಂಬಿ, ದ್ರಾಕ್ಷಿ ಹುರ್ಕೊಳ್ಳೋಣ. ಗೋಡಂಬಿ ಸ್ವಲ್ಪ ಕೆಂಪಾಗುವಾಗ ದ್ರಾಕ್ಷಿ ಹಾಕ್ಕೊಳ್ಳಿ. ನೋಡಿ, ದ್ರಾಕ್ಷಿನೂ ಕಾದಿದೆ. ಈಗ ಹಚ್ಚಿ ತೊಳೆದಿಟ್ಕೊಂಡಿರೋ ಕುಂಬಳಕಾಯಿ ಹೋಳುಗಳನ್ನು ಹಾಕ್ಕೊಂಬಿಡೋಣ. ಒಂದೆರಡು ನಿಮಿಷ ತುಪ್ಪದಲ್ಲಿ ಹುರ್ಕೊಳ್ಳಿ. ನಾನೊಂದು ಅರ್ಧ ಬಟ್ಲಷ್ಟು ಕಾಯಿನ ತುಂಡು ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದರಿಂದ ಹಾಲು ತೆಕ್ಕೊಳ್ಳೋಣ. ಎರಡು ಸಲ ಹಾಲು ತೆಕ್ಕೋಬೇಕು. ಈಗ ಕಾಯಿ ಹಾಲು ತೆಕ್ಕೊಳ್ಳೋಣ. ಸ್ವಲ್ಪ ನೀರು ಹಾಕ್ಬಿಟ್ಟು ಫಸ್ಟ್ ಕಾಯಿ ಹಾಲು ತೆಕ್ಕೊಂಬಿಡೋಣ. ನೋಡಿ, ಮೊದಲನೇ ಕಾಯಿ ಹಾಲು ತೆಕ್ಕೊಂಡಾಗಿದೆ. ಈಗ ಎರಡನೇ ಸಲ ಕಾಯಿ ಹಾಲು ತೆಕ್ಕೊಳ್ಳೋಣ. ನೋಡಿ, ಎರಡನೇ ಸಲ ಹರ್ಕೊಂಡಾಗಿದೆ. ಈಗ ಸೋಸ್ಕೊಳ್ಳೋಣ ನೀರು. ನೋಡಿ, ಕುಂಬಳದ ಬಣ್ಣ ಸ್ವಲ್ಪ ಚೇಂಜ್ ಆಗಿದೆ. ಈಗ ಸ್ವಲ್ಪ ನೀರು ಹಾಕಿ ಬೇಯಕ್ಕೆ ಬಿಟ್ಬಿಡೋಣ. ಇದಕ್ಕೆ ಒಂದೂವರೆ ಗ್ಲಾಸಷ್ಟು ನೀರು ಹಾಕ್ತಾಯಿದ್ದೀನಿ ನಾನು. ಈ ಥರ ಮೇಲೊಂದು ಪ್ಲೇಟ್ ಮುಚ್ಚಿಬಿಡೋಣ. ಕುಂಬಳದ ಹೋಳುಗಳು ಬೆಂದ್ಕೊಳ್ಳಿ ನಿಧಾನಕ್ಕೆ. ಈ ಕಪ್ಪಲ್ಲಿ ಒಂದು ಮುಕ್ಕಾಲು ಕಪ್ಪಷ್ಟು ಬೆಲ್ಲ ತಗೊಂಡಿದ್ದೀನಿ. ಕರಗಿಸಿ ಸೋಸ್ಕೊಳ್ಳೋಣ. ನೋಡಿ, ಬೆಲ್ಲ ಕರಗಿದೆ. ಈಗ ಸೋಸ್ಕೊಳ್ಳೋಣ. ನೋಡಿ, ನೀರೆಲ್ಲ ಹೆಂಗಿದೆ, ಕುಂಬಳಕಾಯಿ ಬೆಂದಿದೆ. ಈಗ ನಿಮಗೆ ಪಾಯಸ ತಿನ್ನುವಾಗ ನಡು ನಡುವೆ ಹೋಳು ಬೇಕು ಅಂತಂದರೆ ಹೀಗೆ ಬಿಟ್ಕೋಬೋದು. ಇಲ್ಲಾಂದರೆ ಚೆನ್ನಾಗಿ ಈ ಥರ ಸೌಂಟಲ್ಲಿ ಮೆದು ಮಾಡ್ಕೊಳ್ಳಿ, ಪೇಸ್ಟ್ ಥರ. ನನಗೆ ಸ್ವಲ್ಪ ಹೋಳು ಹೋಳು ಥರ ಬೇಕು, ನಾನು ಹಾಗೆ ಇಟ್ಕೋತೀನಿ. ಸ್ವಲ್ಪ ಮೆದು ಮಾಡ್ಕೊತಾ ಇದ್ದೀನಿ ಅಷ್ಟೇ. ಈಗ ಇದಕ್ಕೆ ಸೋಸಿದ ಬೆಲ್ಲದ ನೀರು ಹಾಕ್ಕೊಳ್ಳೋಣ. ಇದರಲ್ಲಿ ಒಂದು ಸಲ ಕುದ್ಕೊಳ್ಳಿ.
ಬೆಲ್ಲದ ನೀರು ಕುದೀತಾ ಇದೆ. ನಾವು ಸೋಸ್ಕೊಂಡಿರೋ ಎರಡನೇ ತೆಂಗಿನ ಹಾಲನ್ನು ಹಾಕ್ಕೊಂಬಿಡೋಣ. ಇದೊಂದು ಕುದಿ ಬರಬೇಕು, ಆಮೇಲೆ ಮೊದಲನೇ ಹಾಲು ಹಾಕ್ಕೋಬೇಕು. ನೋಡಿ, ಎರಡನೇ ಹಾಲಿಂದು ಕುದೀತಾ ಇದೆ. ಈಗ ಮೊದಲನೇ ದಪ್ಪ ಹಾಲು ಹಾಕ್ಕೊಂಬಿಡೋಣ. ಇದು ಒಂದು ಸಲ ಕುದಿಬೇಕು. ಎರಡನೇದು ದಪ್ಪ ಹಾಲು ಹಾಕಿದ್ದು ಕುದೀತಾ ಇದೆ. ಸ್ವಲ್ಪ ಏಲಕ್ಕಿ ಹಾಕೋತಾ ಇದ್ದೀನಿ ನಾನು. ಒಲೆ ಆಫ್ ಮಾಡ್ಕೊಂಬಿಡೋಣ. ನೋಡಿ, ರುಚಿಯಾದ ಒಂದು ಕುಂಬಳದ ಪಾಯಸ ರೆಡಿಯಾಗಿದೆ. ತುಂಬ ರುಚಿಯಾಗಿರುತ್ತೆ ಇದು. ಕುಂಬಳಕಾಯಿ ಪಾಯಸ ಮಾಡೋದು ಹೇಗೆ ಅಂತ ನೋಡ್ಕೊಂಡ್ರಲ್ಲ, ಇದೇ ಥರ ಮಾಡಬೇಕಂತೇನಿಲ್ಲ. ನೀವು ಇದು ಹೋಳುಗಳು ಮೆತ್ತಗಾದ್ಮೇಲೆ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಂಡು ಕೂಡ ಮೆದು ಮಾಡ್ಕೋಬೋದು. ಇಲ್ಲದ್ರೆ ಮಿಕ್ಸಿಗೆ ಹಾಕ್ಬಿಟ್ಟು ಪೇಸ್ಟ್ ಮಾಡಿ ಕೂಡ ಮಾಡ್ಕೋಬೋದು. ಇನ್ನು ದ್ರಾಕ್ಷಿ ಗೋಡಂಬಿನ ಸಪ್ರೇಟಾಗಿ ಹುರಿದು ತೆಗೆದಿಟ್ಟು ಆಮೇಲೆ ಕೂಡ ಹಾಕ್ಕೋಬೋದು. ನಾನು ಅದರೊಟ್ಟಿಗೆ ಬೇಯಿಸ್ಕೊಂಡ್ಬಿಟ್ಟಿದ್ದೀನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿರ್ಬೋದು ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ದಯವಿಟ್ಟು. ಧನ್ಯವಾದಗಳು.